ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಎಲ್ಲ ವರ್ಗದವರಿಗೂ ಅಧಿಕಾರದ ಗದ್ದುಗೆಯ ಹಕ್ಕು ನೀಡಿದ ಮಹಾನ್ ನಾಯಕ ಅಂಬೇಡ್ಕರ್ ಅವರನ್ನು ಕಾಂಗ್ರೆಸ್ ಪಕ್ಷವು ಸ್ಮರಿಸಲು ಬೆಳಗಾವಿಯಲ್ಲಿ ಡಿಸೆಂಬರ್ 27ರಂದು ಬೃಹತ್ ಸಮಾವೇಶ ಕೈಗೊಳ್ಳಲಾಗಿದೆ ಎಂದು ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ್ ಹಾಲಪ್ಪ ತಿಳಿಸಿದರು. ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಡಿಸೆಂಬರ್ 19ರಂದು ಬೆಳಗಾವಿಯಲ್ಲಿ ನಡೆಯಲಿರುವ ಶತಮಾನೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಏರ್ಪಡಿಸಿದ್ದ ಗುರುವಾರ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಬೆಳಗಾವಿಯಲ್ಲಿ 1924ರಲ್ಲಿ ಮಹಾತ್ಮ ಗಾಂಧಿ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಪಕ್ಷವು ಅಧಿವೇಶನದ ನಡೆಸಿದ್ದು ಈಗ ಇತಿಹಾಸವಾಗಿದೆ. ಇದರ ಸವಿನೆನಪಿಗಾಗಿ ಶತಮಾನೋತ್ಸವದ ಹೆಸರಿನಲ್ಲಿ ಪಕ್ಷವು ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದು, ಈ ಸಮಾವೇಶಕ್ಕೆ ತಾಲೂಕಿನಿಂದ ಹೆಚ್ಚು ಜನರು ಆಗಮಿಸಬೇಕು ಎಂದರು. ದೇಶದ ಎಲ್ಲ ರಾಜ್ಯಗಳಿಂದಲೂ ನಮ್ಮ ರಾಜ್ಯದ ಬೆಳಗಾವಿಯ ಸಮಾವೇಶಕ್ಕೆ ಹೆಚ್ಚು ಜನರು ಆಗಮಿಸುತ್ತಿದ್ದಾರೆ. ರಾಹುಲ್ ಗಾಂಧಿ ನಡೆಸಿದ್ದ ಪಾದಯಾತ್ರೆ ಹಾದುಹೋಗಿ ಪಕ್ಷದ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಈ ತಾಲೂಕು ಗುರುತಿಸಿಕೊಂಡಿದೆ. ಪಾದಯಾತ್ರೆ ನೆನಪಿಗಾಗಿ ಇಲ್ಲಿ ಶಾಶ್ವತ ಗುರುತು ಮಾಡುವ ಉದ್ದೇಶ ಹೊಂದಲಾಗಿದೆ ಎಂದರು. ಸಭೆಯಲ್ಲಿ ಜಿಲ್ಲಾಧ್ಯಕ್ಷ ದಾದಾಪೀರ್, ಜಿಲ್ಲಾ ಕಾರ್ಯಾಧ್ಯಕ್ಷ ಹಾಲಸ್ವಾಮಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಡಿ ಮೈಲಾರಪ್ಪ, ಬ್ಲಾಕ್ ಅಧ್ಯಕ್ಷರಾದ ಟಿಕೆ ಕಲೀಮುಲ್ಲಾ, ನಾಗೇಶ್ ರೆಡ್ಡಿ, ಮುಖಂಡರಾದ ಜಿ ಪ್ರಕಾಶ್, ಬಿಟಿ ನಾಗಭೂಷಣ್, ಷಣ್ಮುಖಪ್ಪ, ಸತ್ಯನಾರಾಯಣ, ಕೆರೆಕೊಂಡಾಪುರ ಪರಮೇಶ್ವರಪ್ಪ, ತಿಪ್ಪೇಶ್ ಇದ್ದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಈ ಕುರ್ಚಿ ಮೇಲೆ ಕುತ್ಕೊಳ್ಳೋಂಥ ಅಧಿಕಾರವನ್ನ ಕೊಟ್ಟಂತವರು ಅಂಬೇಡ್ಕರ್ ಅವರು. ಪ್ರತಿದಿನ ಅವ್ರನ್ನ ಸ್ಮರಿಸ್ಕೊಳ್ತೀವಿ, ನೆನೆಸ್ಕೊಳ್ತೀವಿ. ಇದು ನಮ್ಮ ಕಾಂಗ್ರೆಸ್ನ ಹುಟ್ಟುಗುಣ, ನಮ್ಮ ಕಾಂಗ್ರೆಸ್ನಲ್ಲಿ ಆಗಿರ್ತಕ್ಕಂಥ ನಡ್ಕೊಂಡ್ ಬಂದಿರೋಂಥ ಪದ್ಧತಿ, ಇದು ನಮ್ಮ ರೂಢಿ. ಪ್ರಾಸ್ತಾವಿಕವಾಗಿ ಇದನ್ನ ಉಲ್ಲೇಖ ಮಾಡಿ ಇವತ್ತಿಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಯಾರು ಹೆಸರನ್ನ ಹೇಳ್ದಂಗೆ ದೇಶದ ಮೂಲೆ ಮೂಲೆಯಿಂದಲೂ, ಅಲ್ಲಿ ಮೇಘಾಲಯ, ಅಸ್ಸಾಮು, ಸಿಕ್ಕಿಮು, ಮಣಿಪುರ, ಅರುಣಾಚಲ ಪ್ರದೇಶ ಅಲ್ಲಿಂದ ಹಿಡಿದು ಕನ್ಯಾಕುಮಾರಿವರೆಗೂ, ಈ ಕಡೆ ಗುಜರಾತ್ ಬಾರ್ಡ್ರಿಂದ ಹಿಡಿದು ಕಾಶ್ಮೀರದವರೆಗೂ ಎಲ್ಲ ರಾಜ್ಯಗಳಿಂದ ಲಕ್ಷ ಲಕ್ಷ ಜನ ನಮ್ಮ ಕರ್ನಾಟಕಕ್ಕೆ, ಅದು ಬೆಳಗಾವಿಗೆ ಅವತ್ತು ಬರ್ತಾ ಇದ್ದಾರೆ. ಅವತ್ತು ಅಲ್ಲಿ ಹೋಗ್ಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗೆ ಭಾರತ್ ಜೋಡೋದಲ್ಲಿ ನಾವು ಭಾಗವಹಿಸಿ, ಅದರಲ್ಲೂ ಮೊಳಕಾಲ್ಮೂರು ಚಿರಸ್ಥಾಯಿ. ಅದು ರಾಹುಲ್ ಗಾಂಧಿ ಅವರು ಪಾದಯಾತ್ರೆ ಬಂದರು, ಇಲ್ಲಿ ಅಜ್ಜಿಗೆ ಮಾತಾಡಿಸಿದ್ರು, ಶೇಂಗಾ ತಗೊಂಡ್ರು, ಸೌತೆಕಾಯಿ ತಗೊಂಡ್ರು. ಇದು ಈಗಲೂ ಇತಿಹಾಸ. AICCನವರು ಹೇಳ್ತಾರೆ, KPCCನವರು ಹೇಳ್ತಾರೆ, ಅಲ್ಲಿ ಏನಾದರೂ ಒಂದು ಸ್ಮಾರಕ ಮಾಡಬೇಕು, ಅದು ನೆನಪಿಗೆ ಜ್ಞಾಪಕಾರ್ಥಕವಾಗಿ ಏನಾದರೂ ಒಂದಲ್ಲಿ ಒಂದು ಏನಾದರೂ ಒಂದು ಮಾನ್ಯುಮೆಂಟ್ ರೆಡಿ ಆಗಬೇಕು ಅಂತ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.